Hey guys, welcome back to my channel. ಇವತ್ತು ನಾವು ಹೋಗ್ತಾ ಇದ್ದೀವಿ ಚಕ್ಕುಲತಮ್ಮ ದೇವಿ ದೇವಸ್ಥಾನಕ್ಕೆ. ಇದಿರೋದು ಮಾದಾವರ ಹತ್ರ, ಪಿಕಾಕ್ ಲೇಔಟ್ ಅಂತ ಬರುತ್ತೆ ಮಾದಾವರ, ಮಾದಾವರ ಹತ್ರ ಇರೋದು ಇದು. ಆ್ಯಕ್ಚುಲಿ ಈ ದೇವ್ರನ್ನ ಕೇರಳದವ್ರು ತುಂಬ ವರ್ಷಿಪ್ ಮಾಡ್ತಾರೆ. ಈ ದೇವಸ್ಥಾನ ಬಂದು ಆ್ಯಕ್ಚುಲಿ ಕೇರಳದಲ್ಲೂ ಕೂಡ ಇದೆ. ಆ್ಯಕ್ಚುಲಿ ಕೇರಳದಲ್ಲಿ ಚಕ್ಕುಲತ ಕಾವು ವನದುರ್ಗ ಟೆಂಪಲ್ ಅಂತ ಇದೆ ಪಂಪಾ ನದಿ ಹತ್ರ. ಸೊ ಆ ಗಾಡ್ನ ಮೇಯ್ನಾಗಿ ವರ್ಷಿಪ್ ಮಾಡ್ತಾರೆ ಅಲ್ಲಿ ಕೇರಳದವರೆಲ್ಲ. ಆ್ಯಂಡ್ ಇಲ್ಲೂ ಕೂಡ ಕೇರಳದವ್ರಿಗೋಸ್ಕರನೇ ಸ್ಪೆಷಲಿ ಕಟ್ಟಿಸಿರೋದು ಈ ದೇವಸ್ಥಾನ. ಪುರಾಣಗಳಲ್ಲಿ ನೋಡೋದಾದರೆ ಈ ಚಕ್ಕುಲತಮ್ಮ ದೇವಿ ಹೇಗೆ ಹುಟ್ಟಿರೋದಂದರೆ, ದೇವರು ಮತ್ತು ಅಸುರರ ನಡುವೆ ಯುದ್ಧ ನಡೆಯುವಾಗ ಎಲ್ಲ ದೇವರು ಶಕ್ತಿ ತುಂಬಿ ಒಂದು ದುರ್ಗೆಯನ್ನು ರೂಪಿಸ್ತಾರೆ. ಆ ದುರ್ಗೆಯೇ ಚಕ್ಕುಲತಮ್ಮ ದೇವಿ ಅಂತ. ಅವರು ರಾಕ್ಷಸನ್ನೆಲ್ಲ ಸಂಹಾರ ಮಾಡ್ತಾರೆ. ಸೊ ಈ ಟೆಂಪಲ್ ಬಂದು ಮೇಯ್ನಾಗಿ ಕೇರಳದಲ್ಲಿರೋದು. ಆ್ಯಂಡ್ ಕೇರಳ ಬಿಟ್ಟರೆ ಈ ಬ್ಯಾಂಗ್ಳೂರಲ್ಲಿ ಮಾದಾವರ ಹತ್ರ ಪಿಕಾಕ್ ಲೇಔಟ್ ಹತ್ರ ಇದೆ ಈ ಟೆಂಪಲ್. ಆ್ಯಕ್ಚುಲಿ ತುಂಬ ಜನ ಕೇರಳದವರು ಇಲ್ಲಿ ಬಂದು ವರ್ಷಿಪ್ ಮಾಡ್ತಾರೆ. ನಾವು ಸಹ ಮೊದಲನೇ ಸಲ ದೇವಸ್ಥಾನ ನೋಡೋಣ ಅಂತ ಹೋಗ್ತಾ ಇದ್ದೀವಿ. ಆ್ಯಂಡ್ ಆ್ಯಕ್ಚುಲಿ ಅದು ತುಂಬ ಪ್ರಶಾಂತವಾಗಿದೆ ಇರೋ ಜಾಗ. ಎಷ್ಟು ಪ್ರಶಾಂತ ಅಂದರೆ ಮನಸ್ಸಿಗೆ ಏನೋ ಒಂಥರ ನೆಮ್ಮದಿ ಸಿಗುತ್ತೆ ಅಲ್ಲಿ ಹೋದರೆ. ಆ್ಯಂಡ್ ನಿಜ ಅಲ್ಲಿ ಹೋಗಿ ಬಂದಾಗಿಂದ ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಇದೆ. ತುಂಬ ಪವರ್ಫುಲ್ ಟೆಂಪಲ್ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿದೆ ದೇವರು. ಈ ದೇವಸ್ಥಾನದಲ್ಲಿ ವರ್ಷದಲ್ಲಿ ಅತ್ಯಂತ ನಡೆಯುವ ದೊಡ್ಡ ಹಬ್ಬ ಅಂದರೆ ಪೊಂಗಲ್. ಪೊಂಗಲ್ನ ಸೆಲೆಬ್ರೇಟ್ ಮಾಡ್ತಾರೆ ಇಲ್ಲಿ. Pongal usually November or December ಟೈಮಲ್ಲಿ ತುಂಬ ಜನ ಫೀಮೇಲ್ಸು ಕೇರಳಿಯನ್ಸ್ ಬಂದು ಇಲ್ಲಿ ಪೊಂಗಲ್ನ ಸೆಲೆಬ್ರೇಟ್ ಮಾಡ್ತಾರೆ. ಆ್ಯಂಡ್ ಈ ಆರ್ಕಿಟೆಕ್ಚರ್ ಬಂದು ಟೆಂಪಲ್ ಆರ್ಕಿಟೆಕ್ಚರ್ ಕೇರಳ ಸ್ಟೈಲಲ್ಲೇ ಇದೆ. ನೀವು ಯಾವುದೋ ಒಂದು ಕೇರಳಗೆ ಹೋಗಿದ್ದೀರಾ ಅನ್ನೋ ಥರನೇ ಇದೆ ಈ ವೈಬ್ಸ್ ಎಲ್ಲ. ತುಂಬಾ ಚೆನ್ನಾಗಿದೆ. Inside and outside the temple ತುಂಬಾ ಚೆನ್ನಾಗಿದೆ. ಕೇರಳ ಸ್ಟೈಲ್ ಆಫ್ ಆರ್ಕಿಟೆಕ್ಚರೇ ಇದೆ. ಆ್ಯಂಡ್ ನೋಡಿ, ಈ ಥರ ವರ್ಷಕ್ಕೊಂದ್ಸಲ ಈ ಥರ ಪೊಂಗಲ್ ದೊಡ್ಡ ಹಬ್ಬವನ್ನಾಗಿ ಆಚರಿಸ್ತಾರೆ. ತುಂಬ ಜನ ಸೇರಿ ಅಲ್ಲಿ ಪೊಂಗಲ್ನ ಸೆಲೆಬ್ರೇಟ್ ಮಾಡ್ತಾರೆ. ಪೊಂಗಲ್ನ ಬೇಯಿಸ್ತಾರೆ ತುಂಬ ಜನ ಮಹಿಳೆಯರೆಲ್ಲ ಸೇರಿ. ಆ್ಯಕ್ಚುಲಿ ನೋಡ್ತಿರ್ಬೋದು ಇಲ್ಲಿ ತುಂಬ ಚೆನ್ನಾಗಿದೆ ಟೆಂಪಲ್ ಮಾತ್ರ. ಬ್ಯೂಟಿಫುಲ್ ಆರ್ಕಿಟೆಕ್ಚರ್, ಸೇಮ್ ನಾವು ಕೇರಳದಲ್ಲಿದ್ದೀವೇನೋ ಅನ್ನೋ ಥರನೇ ಕೇರಳ ವೈಬ್ಸ್ ಇದೆ. ಆ್ಯಂಡ್ ಅಲ್ಲಿರೋ ಮೇಯ್ನ್ ದೇವರಂದರೆ ಚಕ್ಕುಲತಮ್ಮ ದೇವಿ. ಆ್ಯಂಡ್ ಅಲ್ಲಿ ಅಲ್ಲಿ ಗಣೇಶ, ನಾಗರಕಲ್ಲು ಎಲ್ಲ ಇದೆ. ಆ್ಯಂಡ್ ಇಲ್ಲಿ ನಾನು ಹೇಳಿರೋ ಹಾಗೆ ದುರ್ಗೆಯನ್ನು ವರ್ಷಿಪ್ ಮಾಡ್ತೀವಿ ಇಲ್ಲಿ.
ದೇವಸ್ಥಾನದ ಸುತ್ತಮುತ್ತ ನೋಡಿ ಎಂಥ ಪೀಸ್ಫುಲ್ ಎನ್ವಿರಾನ್ಮೆಂಟ್ ಇದೆ, ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಚಕ್ಕುಲತ್ತಮ್ಮ ದೇವಿ ದೇವಸ್ಥಾನ ಅಂತ. ಇಷ್ಟೇ ಗೈಸ್, ಮನಸ್ಸಿಗೆ ಪ್ರಶಾಂತವಾಗಿ ನೆಮ್ಮದಿಯಾಗಿ ಬೇಕು ಅನ್ನಿಸ್ದಾಗ ನೀವು ಈ ದೇವಸ್ಥಾನಕ್ಕೆ ಹೋಗಿ ಬರ್ಬೋದು. ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಕೊಡುತ್ತೆ ಈ ದೇವಸ್ಥಾನ ನಮಗೆ. ಆ್ಯಂಡ್ ದೇವರು ಸಹ ತುಂಬ ಪವರ್ಫುಲ್ ಅಂತೆ. ಸೊ ಯಾವಾಗಾದರೂ ಒಂದ್ಸಲ ವಿಸಿಟ್ ಮಾಡಿ ಗೈಸ್. And thank you.